ಈ ಸ್ಥಳದ ಸೌಂದರ್ಯ ನೋಡಿ ಆದಿಕವಿ ಪಂಪ ಕೂಡ ಹೇಳ್ತಾನೆ, ಅರಂಕುಶವಿಟ್ಟೊಡಂ ನೆನವುದೆನ್ನ ಮನಂ Banavasi ದೇಶವಂ ಅಂತ. ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬಂದಿರೋದು ಐತಿಹಾಸಿಕ ಬನವಾಸಿಯ ಮಧುಕೇಶ್ವರ ದೇವಸ್ಥಾನವನ್ನ ದರ್ಶನ ಮಾಡೋದಕ್ಕೆ. ಉತ್ತರ ಕನ್ನಡ ಜಿಲ್ಲೆ ಸಿರ್ಸಿಯಿಂದ ಸರಿಸುಮಾರು ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ ಈ Banavasi ಪಟ್ಟಣ. ವರದಾ ನದಿಯ ಎಡದಂಡೆಯ ಮೇಲಿರುವ ಈ ಬನವಾಸಿಯು ಕದಂಬರ ಮೊದಲ ರಾಜಧಾನಿಯಾಗಿತ್ತು. ಕದಂಬ ವಂಶದ ದೊರೆಯಾದ ಮಯೂರವರ್ಮ ಬನವಾಸಿಯನ್ನ ತನ್ನ ರಾಜಧಾನಿಯಾಗಿ ಮಾಡಿಕೊಂಡಿದ್ದ. ಇನ್ನು ದೇವಸ್ಥಾನದ ಪ್ರಮುಖ ಆಕರ್ಷಣೆ ಎಂದರೆ ಶಿವಲಿಂಗ ರೂಪದಲ್ಲಿರುವ ಮಧುಕೇಶ್ವರ. ಈ ಮಧುಕೇಶ್ವರ ಹೆಸರು ಬರಲು ಒಂದು ಕಾರಣವೂ ಇದೆ. ಮಧು ಅಂದರೆ ಜೇನು. ಶಿವಲಿಂಗವು ಜೇನಿನ ಬಣ್ಣ ಹೊಂದಿರುವುದರಿಂದ ಈ ಲಿಂಗಕ್ಕೆ ಮಧುಕೇಶ್ವರ ಎಂದು ಕರೆಯಲಾಯಿತು ಎಂದು ಇಲ್ಲಿನ ಅರ್ಚಕರು ಹೇಳುತ್ತಾರೆ.
ದರ್ಶನ ಮಾಡ್ಕೊ ಬಂದ್ರಲ್ವಾ, ಆ ದೇವರ ಹೆಸರು ಮಧುಕೇಶ್ವರ ಅಂತ. ಮಧು ಅಂದ್ರೆ ಜೇನುತುಪ್ಪ, ಜೇನುತುಪ್ಪದ ಬಣ್ಣದಿಂದ ವ್ಯಾವಹಾರಿಕವಾಗಿ ಮಧುಕೇಶ್ವರ ಅಂತ ಹೇಳ್ತಾರೆ. ಇನ್ನು ಪುರಾಣೋಕ್ತಿಯಲ್ಲಿ ಮಧು ಮತ್ತು ಕೈಟಭ ಇಬ್ಬರು ರಾಕ್ಷಸರನ್ನ ಮಹಾವಿಷ್ಣು ಸಂಹಾರ ಮಾಡಿ ಮಧು ದೈತ್ಯನ ಸಂಹಾರ ಮಾಡಿ ಮಧುಕೇಶ್ವರ ಅಂತ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾನೆ.
ಇನ್ನು ದೇವಾಲಯದ ವಾಸ್ತುಶೈಲಿಯು ಬೇರೆ ದೇವಾಲಯಕ್ಕಿಂತ ತುಂಬ ವಿಭಿನ್ನವಾಗಿಯೇ ಇದೆ. ಬನವಾಸಿಯನ್ನ ಕದಂಬರಲ್ಲದೆ ರಾಷ್ಟ್ರಕೂಟರು, ಚಾಲುಕ್ಯರು, ಹೊಯ್ಸಳರು ಕೂಡ ಆಳಿದ್ದಾರೆ. ಆಯಾ ರಾಜವಂಶಸ್ಥರು ತಮ್ಮ ತಮ್ಮ ವಾಸ್ತುಶೈಲಿಯ ಅನುಗುಣವಾಗಿ ದೇವಾಲಯದ ಮಂಟಪಗಳನ್ನು ನಿರ್ಮಿಸಿದರು. ಗರ್ಭಮಂಟಪ, ಸಂಕಲ್ಪ ಮಂಟಪ, ಸಭಾಮಂಟಪ, ನೃತ್ಯ ಮಂಟಪ, ನಂದಿ ಮಂಟಪದಂತಹ ಸುಮಾರು ಐದು ಮಂಟಪಗಳು ದೇವಾಲಯದ ಸೌಂದರ್ಯವನ್ನು ಇಮ್ಮಡಿಗೊಳಿಸುತ್ತಿವೆ.
ಬಾಗಿಲ ಒಳಗಡೆದು ಎರಡನೇ ಶತಮಾನ ಒಂದು ಸಾವಿರದ ಎಂಟುನೂರು ವರ್ಷ ಹಿಂದಿಂಡು ಸಾತವಾಹನರು ಕಟ್ಟದು. ಆ ಬಾಗಿಲಿಂದ ಈ ಬಾಗಿಲವರೆಗೆ ಮೂರರಿಂದ ಆರನೇ ಶತಮಾನ ಕದಂಬರು ಕಟ್ಟದು. ಈ ಬಾಗಿಲಿಂದ ಹೊರಗಡೆದು ಹತ್ತರಿಂದ ಹನ್ನೊಂದನೇ ಶತಮಾನ ಬಾದಾಮಿ ತಾಲೂಕರು ಕಟ್ಟದು.
ಬನ್ನಿ ನಿಸರ್ಗದಲ್ಲಿ ಈ ಕಡೆ
ಈ ಗರ್ಭ ಮಂಟಪ, ಎರಡು ಸಂಕಲ್ಪ ಮಂಟಪ, ಮೂರು ಸಭಾ ಮಂಟಪ, ನಾಲ್ಕು ನೃತ್ಯ ಮಂಟಪ, ಐದು ನಂದಿ ಮಂಟಪ, ಐದು ಮಂಟಪಗಳಿದೆ.
ಇನ್ನು ಈ ದೇವಾಲಯದಲ್ಲಿ ಇನ್ನೂ ಕೆಲವು ಕುತೂಹಲಕಾರಿ ಅಂಶಗಳಿವೆ. ಗುಡಿಯ ಮುಖಮಂಟಪದ ಮಧ್ಯದಲ್ಲಿರುವ ನಾಟ್ಯ ಮಂಟಪದಲ್ಲಿ ನಾಲ್ಕು ದುಂಡಗಿನ ಕಂಬಗಳಿವೆ. ಮಂಟಪದಲ್ಲಿ ನಾಟ್ಯ ಮಾಡುವವರ ಪ್ರತಿಬಿಂಬವು ನೇರವಾಗಿ ಹಾಗೂ ತಲೆ ಕೆಳಗಾಗಿ ಈ ನಾಲ್ಕು ಕಂಬಗಳಲ್ಲಿ ನೋಡಬಹುದಾಗಿತ್ತಂತೆ. ಒಂದು ಕಾಲದಲ್ಲಿ ಕನ್ನಡಿಯಂತೆ ಪ್ರತಿಬಿಂಬಿಸುತ್ತಿದ್ದ ಈ ಕಂಬಗಳು ಕಾಲಾನುಕ್ರಮೇಣ ಮಾಸಿ ಹೋಗುತ್ತಿವೆ.
ಕಾಣಿಸ್ತಾ ಇಲ್ಲ ಇಲ್ವಾ? ಈ ನಾಲ್ಕು ಶೈನಿಂಗ್ ಪಿಲ್ಲರ್ಸ್ ಇದೆಯಲ್ಲ, ನೃತ್ಯ ನಾಲ್ಕು ಶೈನಿಂಗ್ ಪಿಲ್ಲರ್ಸ್ ರಿಫ್ಲೆಕ್ಷನ್ ಆಗುತ್ತೆ ಅಂತ. ಅಂದ್ರೆ ಮೊದಲು ಮಾಯಾದೇವಿ ನೃತ್ಯ ಮಾಡೋದಕ್ಕೆ ಸುತ್ತಲೂ ಕುತ್ಕೊಂಡವ್ರಿಗೆ ಕಂಬ ಎಲ್ಲ ಮರ ಆಗ್ತಿತ್ತಲ್ವಾ, ಈ ನಾಲ್ಕು ದಿಕ್ಕಲ್ಲೂ ಕಲ್ಲಿನ ಮೇಲೆ ಕುತ್ಕೊಂಡು ನೃತ್ಯ ವೀಕ್ಷಣೆ ಮಾಡ್ತಿದ್ರು. ಅವಾಗ ಇಲ್ಲಿ ಕುತ್ಕೊಂಡವ್ರಿಗೆ ಕಂಬ ಮರೆ ಆದಾಗ ಪ್ರತಿಫಲನ ಮುಖೇನ ನೋಡ್ತಿದ್ರು ಅಂತ, ಅಷ್ಟು ಕ್ಲಿಯರ್ ಆಗಿ ಕಾಣ್ತಿತ್ತು ಅಂತ. ಈಗೆಲ್ಲ ಬಂದು ಮುಟ್ಟು ಮುಟ್ಟು ಡಿಮ್ ಆಗ್ತಾ ಬಂದಿದೆ. ಈಗ ಸೈನ್ಸ್ ಎಷ್ಟು ಮುಂದೆ ಮುಂದುವರೆದಿತ್ತು ಅಂತ ಅವಾಗ, ಈಗಿನಕ್ಕಿಂತ ಹೆಚ್ಚಿಗೆನೇ ಇತ್ತು ಅಂತ ಅವಾಗ. ಕಲ್ಲಿನೆಲ್ಲ ಕನ್ನಡಿ ಮಾಡಿದ್ರು ಅಂತ ಅವಾಗ.
ಅದಲ್ಲದೆ ನಾಟ್ಯ ಮಂಟಪದ ಎದುರುಗಡೆ ಇರುವ ಈ ನಂದಿ ವಿಗ್ರಹವನ್ನು ಬಲು ವಿಶೇಷವಾಗಿ ನಿರ್ಮಿಸಲಾಗಿದೆ. ಸುಮಾರು ಏಳೂವರೆ ಅಡಿ ಎತ್ತರದ ಈ ವಿಗ್ರಹವು ಎಡಗಣ್ಣಿನಿಂದ ಶಿವನನ್ನು, ಬಲಗಣ್ಣಿನಿಂದ ಪಕ್ಕದಲ್ಲಿರುವ ಪಾರ್ವತಿ ದೇವಿಯನ್ನು ನೋಡುವಂತೆ ಪ್ರತಿಷ್ಠಾಪಿಸಲಾಗಿದೆ.
ನಂದಿ ನಿಲ್ಸ್ಕೊಂಡು ನೋಡಿ, ನಂದಿ ಬಣ್ಣ ನಿಮ್ಗೆ ಕ್ಲಿಯರ್ ಆಗಿ ಕಾಣುತ್ತೆ. ಎಷ್ಟು ಕಂಬ ಮಧ್ಯೆಯಿಂದ ಹೇಗೆ ಕಾಣುತ್ತೆ. ಮೊದಲು ಇಂಜಿನಿಯರಿಂಗ್ ಟೆಕ್ನಾಲಜಿ ಹೇಗಿತ್ತು ಅಂತ ಇದೇ ಆಂಗಲ್ ಮಾಡಿದ್ರೆ ನಿಮ್ಮ ಮಕ್ಕ ಕಾಣುತ್ತೆ ಇದೇ ಸ್ಟ್ರೇಟ್.
ಇನ್ನು ಮಧುಕೇಶ್ವರ ದೇವಾಲಯದ ಇನ್ನೊಂದು ಪ್ರಮುಖ ಆಕರ್ಷಣೆ ಎಂದರೆ ಗುಡಿಯ ಬಲಭಾಗದಲ್ಲಿ ನೆಲೆಸಿರುವ ಅರ್ಧ ಗಣಪತಿ. ಈ ಅರ್ಧ ಗಣಪತಿಯು ಅರ್ಧಾಂಗಿ ಇಲ್ಲದೆ ನಿಂತಿರುವ ಏಕದಂತನ ಬ್ರಹ್ಮಚಾರ್ಯವನ್ನು ಸಂಕೇತಿಸುತ್ತದೆ. ಕುತೂಹಲದ ಸಂಗತಿ ಎಂದರೆ ಗಣಪತಿಯ ಇನ್ನರ್ಧ ಭಾಗ ವಾರಣಾಸಿಯಲ್ಲಿದೆ ಎನ್ನುವುದು ಬಲು ವಿಶೇಷ.
ಅರ್ಧ ಗಣಪತಿ ಅಂತ, ಅರ್ಧ ಇಲ್ಲಿದೆ ಅರ್ಧ ಕಾಶಿಯಲ್ಲಿದೆ ಅಂತ ಹೇಳ್ತಾರೆ. ಅದ್ರ ಅಷ್ಟು ಪರ್ಫೆಕ್ಟ್ ಅದರಿಂದ ತನ್ನ ಅರ್ಧ ಭಾಗ ತನ್ನ ಪತ್ನಿ ಬಿಟ್ಕೊಟ್ರಿಂದ ಬಲಭಾಗ ಅಷ್ಟೇ ಬ್ರಹ್ಮಚಾರ ರೂಪದಲ್ಲಿ ಕೆತ್ತಿರೋದು ಅಂತ ಪ್ರತಿಷ್ಠಾಪನೆ ಮಾಡಿರೋದೇ ಹೀಗೆ ಅಂತ, ಅರ್ಧ ಅಷ್ಟೇ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ.
ಕನ್ನಡದ ಮೊಟ್ಟ ಮೊದಲ ರಾಜ್ಯವಾಗಿದ್ದ ಬನವಾಸಿಗೆ ಕ್ರಿಸ್ತಶಕ ಐದನೇ ಶತಮಾನದ ಕದಂಬರಿಂದ ಹಿಡಿದು ಕ್ರಿಸ್ತಶಕ ಹದಿನೈದನೇ ಶತಮಾನದ ಸೋಂದಿ ಅರಸರವರೆಗೆ ದೇವಾಲಯದ ಅಭಿವೃದ್ಧಿಗೆ ಅದ್ಭುತ ಕೊಡುಗೆಯನ್ನು ನೀಡಿದ್ದಾರೆ. ನಾಡಿನ ಏಳು ಮುಕ್ತಿ ಸ್ಥಳಗಳಲ್ಲಿ ಒಂದಾದ ಮಧುಕೇಶ್ವರ ದೇವಾಲಯ ಅದ್ಭುತ ಶಿಲ್ಪಕಲೆ ಹಾಗೂ ಅಚ್ಚರಿಯನ್ನು ಒಳಗೊಂಡು ಇಂದಿಗೂ ಪ್ರವಾಸಿಗರ ನೆಚ್ಚಿನ ತಾಣವಾಗಿದೆ.